ಆತ್ಮೀಯ ವೀಕ್ಷಕರೇ, ನಿಮ್ಮ guarantee news ಏಪ್ರಿಲ್ 2ರಿಂದ ಅಂದ್ರೆ ನಾಳೆ ಬುಧವಾರದಿಂದ ಸ್ಯಾಟಲೈಟ್ ಚಾನೆಲ್ ಆಗಿ ನಿಮ್ಮ ಮನೆ ಮನೆಗೆ ತಲುಪಲಿದೆ. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಆನ್ ಏರ್ಗೆ ಸಿಎಂ ಸಿದ್ದರಾಮಯ್ಯ ಚಾಲನೆಯನ್ನ ಕೊಡ್ತಾ ಇದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ದೀಪವನ್ನ ಬೆಳಗಲಿದ್ದಾರೆ. DCM DK Shivakumar montage play ಮಾಡಲಿದ್ದು, ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಪಿಸಿಆರ್ಗೆ ಚಾಲನೆ ನೀಡಿದ್ರೆ ಪ್ರಹ್ಲಾದ್ ಜೋಶಿ ಎಂಸಿಆರ್ಗೆ ಚಾಲನೆಯನ್ನ ನೀಡಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಮ್ಮ ಗ್ಯಾರಂಟಿ ನ್ಯೂಸ್ನ ಹೈಟೆಕ್ ಸ್ಟುಡಿಯೋ ಉದ್ಘಾಟಿಸಲಿದ್ದಾರೆ. ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಮುನಿಯಪ್ಪ, ಶಿವರಾಜ ತಂಗಡಗಿ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಚಲುವರಾಯಸ್ವಾಮಿ, ಈಶ್ವರ್ ಖಂಡ್ರೆ, ರಹೀಂ ಖಾನ್ ಸೇರಿದಂತೆ ರಾಜ್ಯದ 20ಕ್ಕೂ ಹೆಚ್ಚು ಸಚಿವರು guarantee news ಕಚೇರಿಗೆ ಬಂದು ಶುಭವನ್ನ ಹಾರೈಸಲಿದ್ದಾರೆ. ನಟ ಕಿಚ್ಚ ಸುದೀಪ್ ನಮ್ಮ guarantee news ಕಚೇರಿಯನ್ನ ಉದ್ಘಾಟನೆ ಮಾಡ್ತಾರೆ. ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಿಎಂ ಬೊಮ್ಮಾಯಿ, ಸದಾನಂದ ಗೌಡ, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ, ಮಾಜಿ ಸಚಿವ ಸಿಟಿ ರವಿ ನಮ್ಮ ಟೀಮ್ಗೆ ವಿಶ್ ಮಾಡೋಕೆ ಬರ್ತಾ ಇದ್ದಾರೆ. ನಮ್ಮ ಅದ್ದೂರಿ ಆರಂಭಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ ಸಾಕ್ಷಿಯಾಗ್ತಾ ಇದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಮ್ಮ ಸ್ಟುಡಿಯೋ ಫ್ಲೋರ್ ಉದ್ಘಾಟಿಸಲಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್, ಯೋಗರಾಜ್ ಭಟ್, ಶರಣ್, ಪ್ರಜ್ವಲ್ ದೇವರಾಜ್, ತಾರಾ, ಮೇಘನಾ ರಾಜ್, ಉಮಾಶ್ರೀ ಸೇರಿ ಇಡೀ ಸ್ಯಾಂಡಲ್ವುಡ್ ಸ್ಟಾರ್ಸ್ ನಮ್ಮ ಜೊತೆ ಇರಲಿದ್ದಾರೆ. ಜೊತೆಗೆ ದೊಡ್ಡ ದೊಡ್ಡ ಐಎಎಸ್, ಐಪಿಎಸ್ ಅಧಿಕಾರಿಗಳು guarantee news ಕಚೇರಿಗೆ ಬಂದು ವಿಶ್ ಮಾಡ್ತಾರೆ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guarantee news ಅದ್ದೂರಿಯಾಗಿ ಲಾಂಚ್ ಆಗ್ತಾ ಇದೆ. ಏಪ್ರಿಲ್ 2 ಬುಧವಾರ ಬೆಳಗ್ಗೆ 9:18ರಿಂದ ನಾವು ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೇವೆ. ತಪ್ಪದೇ ನೋಡಿ, ನಮಗೆ ಆಶೀರ್ವಾದ ಮಾಡಿ.
ಏಪ್ರಿಲ್ 2ರಿಂದ guarantee news ಅದ್ಧೂರಿ ಆರಂಭ. ಸ್ಯಾಟಲೈಟ್ ಮೂಲಕ ನಿಮ್ಮ ಮನೆ ಮನೆಗೆ guarantee news. ಆನ್ ಏರ್ಗೆ ಚಾಲನೆ ಕೊಡ್ತಾರೆ ಸಿಎಂ. ದೀಪ ಬೆಳಗಿಸ್ತಾರೆ ಅಶ್ವಿನಿ ಮೇಡಮ್. ಮಾಂಟೇಜ್ ಪ್ಲೇ ಮಾಡ್ತಾರೆ ಡಿಸಿಎಂ. ಆಫೀಸ್ ಉದ್ಘಾಟನೆ ಮಾಡ್ತಾರೆ ಕಿಚ್ಚ ಸುದೀಪ್. ಅದ್ದೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾರೆ ಗಣ್ಯಾತಿ ಗಣ್ಯರು. 20ಕ್ಕೂ ಹೆಚ್ಚು ಸಚಿವರು, ಸೆಂಟ್ರಲ್ ಮಿನಿಸ್ಟರ್ಸ್, ದೊಡ್ಡ ದೊಡ್ಡ ಐಎಎಸ್, ಐಪಿಎಸ್ ಆಫೀಸರ್ಸ್, ಧ್ರುವ ಸರ್ಜಾ ಸೇರಿ ಸ್ಯಾಂಡಲ್ವುಡ್ ಸ್ಟಾರ್ಸ್ ಸಮಾಗಮ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guarantee news ಅದ್ದೂರಿ ಲಾಂಚ್. ಏಪ್ರಿಲ್ 2ರಂದು ಬೆಳಗ್ಗೆ 9:18ಕ್ಕೆ ತಪ್ಪದೆ ನೋಡಿ, ಆಶೀರ್ವಾದ ಮಾಡಿ.
ಬೇಸಿಗೆ ಅಂತ ಫ್ಯಾನ್, ಎಸಿ ಸ್ವಿಚ್ ಆನ್ ಮಾಡಿದ್ರೂ ಕಷ್ಟ ಕಷ್ಟ. ಇನ್ ಮುಂದೆ ಕರೆಂಟ್ ಬಿಲ್ ನೋಡಿದ್ರೇನೆ ಸುರಿಯುತ್ತೆ ನಿಮ್ಮ ಬೆವರು. ಇಂದಿನಿಂದ ಅಧಿಕೃತವಾಗಿ ವಿದ್ಯುತ್ ದರ ಏರಿಕೆಯೂ ಕೂಡ ಆಗ್ತಾ ಇದೆ. ಇಂದಿನಿಂದ ಅಧಿಕೃತವಾಗಿ ಒಂದು ಯೂನಿಟ್ಗೆ 36 ಪೈಸೆ ಏರಿಕೆ. ವಿದ್ಯುತ್ ದರ ಪರಿಷ್ಕರಿಸಿ ಕೆಸಿಆರ್ ನಿಂದ ಆದೇಶ. ಗೃಹ ಹಾಗೂ ವಾಣಿಜ್ಯ ಬಳಕೆಯ ವಿದ್ಯುತ್ ದರವೂ ಕೂಡ ಏರಿಕೆಯಾಗ್ತಾ ಇದೆ. ಗೃಹ ಜ್ಯೋತಿಯಲ್ಲಿ 200 ಯೂನಿಟ್ ಉಚಿತ ಎಂದಿದ್ದ ಸರ್ಕಾರ, ತಗೊಳ್ಳಿ ನಿಮಗೆ ಬೇಕಾದಷ್ಟು ಕೊಡುತ್ತೆ ಈಗ ವಿದ್ಯುತ್ ದರದ ಶಾಕ್ ಅನ್ನ. ಪ್ರತಿಯೊಂದರ ದರ ಏರಿಕೆಯಾಗಿದೆ. ಇದೀಗ ವಿದ್ಯುತ್ ದರದಲ್ಲೂ ಕೂಡ ಏರಿಕೆ ಕಾಣ್ತಾ ಇದೆ. ಈಗ ಹೆಂಗಿದ್ರು ಬೇಸಿಗೆಗಾಲ, ಬೇಸಿಗೆಗಾಲಕ್ಕೆ ಫ್ಯಾನ್ಗಳು ಪ್ರತಿಯ ಮನೆಯಲ್ಲೂ ಕೂಡ ಓಡಲೇಬೇಕು. ಅಷ್ಟರ ಮಟ್ಟಿಗೆ ಶಾಕ್ ಇದೆ. ಅದು ಕೂಡ ಅಷ್ಟರ ಮಟ್ಟಿಗೆ ಬಿಸಿ ತಾಪ ತಡ್ಕೊಳಕ್ಕಾಗ್ತಾ ಇಲ್ಲ. ಈ ಒಂದು ಬೇಸಿಗೆ ಇರುವಂತಹ ಸಂದರ್ಭದಲ್ಲಿ ಸೆಕೆ ಬೆವರು ಹರಿತಾ ಇರುತ್ತೆ ಸಂದರ್ಭದಲ್ಲಿ ಸ್ವಲ್ಪ ಫ್ಯಾನ್ ಹಾಕೊಂಡು ಕೂತ್ಕೊಳ್ಳೋಣ ನೆಮ್ಮದಿಯಾಗಿ ಅನ್ನುವಂತಹ ಮಟ್ಟಕ್ಕೂ ನಾವು ತಲುಪಬಾರ್ದು. ಅಷ್ಟರ ಮಟ್ಟಿಗೆ ಬೆಲೆ ಏರಿಕೆಯ ಶಾಕ್ಗಳು ನಮ್ಮನ್ನ ಬೇಯಿಸ್ತಾ ಇದೆ. ವಿದ್ಯುತ್ ದರ ಏರಿಕೆಯಿಂದಾಗಿ ಫ್ಯಾನು, ಎಸಿಗೂ ಕೂಡ ಕಡಿವಾಣ ಹಾಕ್ಕೊಳ್ಬೇಕು ನಮಗೆ ನಾವೇ. ಸರ್ಕಾರ ಹಾಕಲ್ಲ, ನಮಗೆ ನಾವು ಕಡಿವಾಣ ಹಾಕ್ಕೊಂಡು ಅಯ್ಯೋಯ್ಯೋ ಎಲ್ಲಪ್ಪ 200 ಯೂನಿಟ್ಗಿಂತ ಜಾಸ್ತಿ ಬಂದ್ಬಿಡುತ್ತೋ, ಜಾಸ್ತಿ ಬಂತಂದ್ರೆ ಎಷ್ಟು ಬರುತ್ತೋ ಅಷ್ಟು ಬಿಲ್ಲೆಲ್ಲ ಕಟ್ಟಬೇಕಲ್ಲ ನಾವು. ರಾಜ್ಯದ ಎಲ್ಲ ಟೋಲ್ಗಳ ದರ ಒಂದ್ ಕಡೆ ಏರಿಕೆಯಾಗಿದೆ. ಕರೆಂಟ್ ಯೂನಿಟ್ ಮೇಲೆ ಇದೀಗ 36 ಪೈಸೆ ಏರಿಕೆಯಾಗಿದೆ. ಪ್ರತಿ ಯೂನಿಟ್ಗೆ 35 ಪೈಸೆ ಅಂತ ಏರಿಕೆ ಆದರೂ ಕೂಡ ಅದು ಎಷ್ಟು ತಲುಪುತ್ತೆ ಅನ್ನುವಂತಹ ವಿಚಾರಗಳು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ.